ಸಿನಿಮಾದಿಂದ ಈಗ ಇನ್ನೊಂಚೂರು ನಿಮ್ಮ ಇನ್ನೊಂದು ಪ್ರೀತಿ ಬಗ್ಗೆ ಹೋಗೋಣ, ನಿಮ್ಮ ಇನ್ನೊಂದು ಲವ್ ಸ್ಟೋರಿ ಬಗ್ಗೆ.
ಯಾ, ನಾಯಿಗಳು.
<laughs> ಇಲ್ಲ, ಅದಕ್ಕೂ ಮುಂಚೆ ಇನ್ನೊಂದಿದೆ, ಕ್ರಿಕೆಟ್.
ಹಾ, ಕ್ರಿಕೆಟ್ ನೋಡೋದಕ್ಕೆ ಇಷ್ಟ, ಆಡೋದಕ್ಕೆ ಫ್ರೆಂಡ್ಸ್ ಜೊತೆ ಇಷ್ಟ, ಜಗಳ ಆಡೋದಕ್ಕೆ ಇಷ್ಟ.
<laughs> ನೀವು ಕ್ರಿಕೆಟ್ ಕಾಮೆಂಟ್ರಿ ಬಹಳ ಚೆನ್ನಾಗಿ ಮಾಡ್ತೀರಂತೆ.
ಇಲ್ಲ ಇಲ್ಲ, ಹಾಗೇನಿಲ್ಲ, ಒಂದು ಲೆವೆಲ್ಗೆ ಅಂದರೆ ಮಾಡಲ್ಲ, ಅಂದರೆ ಅಲ್ಲಿ ಯಾವ ಥರ ಮಾಡ್ತಾರೆ ಅಂತ ಇಮಿಟೇಟ್ ಮಾಡ್ತೀನಿ ಅಷ್ಟೇ.
ಓಕೆ, ಇಮಿಟೇಷನ್.
ಏನು ಹೇಳ್ದ, ಅಂಕಣದ ಒಳಭಾಗದಲ್ಲಿ ಹೊಸ ದಾಂಡುಗಾರನ ಪ್ರವೇಶವಾಗ್ತಾ ಇದೆ, ರಾಜೇಶ್ ಕೊಳಕೆ. ಈಗ ರಾಜೇಶ್ ಕೊಳಕೆ ಅಂಕಣದ ಒಳಭಾಗದಲ್ಲಿ ಅಥವಾ ಸೊ ಈ ಥರ ಮಾತಾಡ್ತಾರೆ ಅಲ್ಲಿ. ಸೊ ಬೇರೆ ಏನು ಮರ್ತೋಗಿದೆ ನಂಗೆ ಒಂದು ನಿಮಿಷದಲ್ಲಿ, ಬೇರೆ ಏನು ಹೇಳ್ತಾರೆ, ಬಲವಾದ ಹೊಡೆತ ಆಫ್ ಸೈಡ್ ಕಡೆಗೆ ಚಕ, ಸೊ ಈ ಥರ ಮಾತಾಡ್ತಿರ್ತಾರೆ. ಸೊ ನಾವು ಅಲ್ಲಿಗೆ ಹೋಗಿ ಆ ಕಮೆಂಟ್ರಿ ಎಂಜಾಯ್ ಮಾಡ್ಕೊಂಡು ಕ್ರಿಕೆಟಲ್ಲಿ ಸ್ವಲ್ಪ ಜಗಳ ಆಡ್ಕೊಂಡು ಬರ್ತಾ ಇದ್ವಿ ಸಂಡೇ ಸಂಡೇ.
ಇದು ಜಗಳ ಅಂದ್ರೆ ಅಷ್ಟಿಷ್ಟನಾ ನಿಮಗೆ? ಸಿನಿಮಾದಲ್ಲೂ ಜಗಳ ಮಾಡ್ತೀರಿ, ಅಲ್ಲ ಸಿನಿಮಾ ಸೀನ್ಸ್ ಅಲ್ಲಿ ಬರೀ ಹೊಡೆದಾಡ್ತಿರ್ತೀರಿ.
ಸಿನಿಮಾದಲ್ಲಿ ಮಾಡಿಲ್ಲ, ಆ ಸಿನಿಮಾನ ಸೀನ್ ಹೌದು.
ಏನ್ ಖುಷಿನಾ ನಿಮ್ಗೆ ಜಗಳ ಆಡೋದು ಅಂದ್ರೆ?
ಮೇ ಬಿ ನ್ಯಾಚುರಲಿ ನಾನೊಬ್ಬ ಜಗಳ ಗಂಟ ಹಾಗೆ ಅನ್ಕೋಬೋದು ಏನೋ.
ಹೌದಾ, ಜಗಳ ಗಂಟನಾ
ಹಾಂ, ಈಗಿಲ್ಲ, ಈಗ ಬಲಣ, ಈಗ ಜಗಳ ಮಾಡ್ತೀನಿ ಬಲಣ, ಇಲ್ಲ ಇಲ್ಲ ಅನ್ಸುತ್ತೆ ಏನೋ ಅವ್ರು ಪಾಪ ನಗ್ತಾ ಇದ್ದಾರೆ.
ಇಲ್ವಾ?
ಈಗ ಮಾಡಲ್ಲ, ಈಗ ಮಾಡಲ್ಲ.
ಈಗ ಮಾಡಲ್ಲ ಅವ್ರು ಹೇಳ್ತಿಲ್ವೋ ಏನೋ.
ಅವ್ರನ್ನ ಕರೆದು ಕೇಳಿ, ಅವರು ಬನ್ನಿ ಅಣ್ಣ ಮುಂದೆ ಹೇಳ್ತೀರಾ ಏನಾದ್ರು? ಇಲ್ಲ. ಓಕೆ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.